ರಘು ದೊಡ್ಡೇರಿಯಿಂದ ಶುರು ಮಾಡ್ತೀನಿ. ಹಳೆ ಮೈಸೂರು ಭಾಗ ಒಂದು ಕಡೆಗೆ ಒಕ್ಕಲಿಗರ ಪ್ರಾಬಲ್ಯ, ಇನ್ನೊಂದು ಕಡೆಗೆ JDSನಲ್ಲೂ ಕೂಡ ಒಂದು ರೀತಿ ಭದ್ರಕೋಟೆ. ಹಳೆ ಮೈಸೂರು ಭಾಗ ಅಂದರೆ JDS and Congress ಅಂತ. ಇತ್ತೀಚೆಗೆ BJPಯನ್ನು ಕಮ್ಮಿ ಬಿದ್ದಿಲ್ಲ. ಕಳೆದ ಉಪಚುನಾವಣೆಯಿಂದ ಸ್ವಲ್ಪ ಅಲ್ಲಿ ಕಮಲವನ್ನು ಅರಳಿಸುವಂಥ ಪ್ರಯತ್ನ ಒಂದು ಮಟ್ಟಿಗೆ ಮಾಡ್ತಾ ಇದೆ, ಅದನ್ನು ಕೂಡ ತಳ್ಳಿ ಹಾಕಂಗಿಲ್ಲ.
ಇಲ್ಲ ನೋಡಿ,
ಈ ಬಾರಿ ಎಷ್ಟರ ಮಟ್ಟಿಗೆ ನಿಮಗೆ ಈ 11 ಕ್ಷೇತ್ರಗಳು?
ಖಂಡಿತವಾಗ್ಲೂ ನೋಡಿ, 11 ಕ್ಷೇತ್ರ ಅಂದರೆ ಏನು ಹಳೆ ಮೈಸೂರು ಭಾಗ ಇದೆ. ನೀವೇ ಹೇಳಿದ್ರಿ ಒಕ್ಕಲಿಗರ ಪ್ರಾಬಲ್ಯ ಇರ್ತಕ್ಕಂಥ ಒಂದು ಪ್ರದೇಶ. ಒಂದು ಕಾಲದಲ್ಲಿ JDSನ ನಾವು ಒಪ್ಕೊಳ್ತೇವೆ, JDS ಮತ್ತು ಕಾಂಗ್ರೆಸ್ನ ನಡುವೆ ನೇರ ನೇರ ಹಣಾಹಣಿ ಇರ್ತಿತ್ತಂತೂ ಸತ್ಯ. ಆದರೆ ಇತ್ತೀಚಿನ ದಿನಗಳಲ್ಲಿ ಕಳೆದ 2-3 ಚುನಾವಣೆ, ಕಳೆದ 5-6 ವರ್ಷಗಳ ಚುನಾವಣೆಯ ಇದನ್ನು ರಿಸಲ್ಟ್ಸನ್ನು ನೋಡಿದ್ರೆ JDS ತನ್ನ ಏನೋ ಶಕ್ತಿಯನ್ನು ಒಂದು ಕಾಲದಲ್ಲಿ ಕಾಂಗ್ರೆಸ್ಗೆ ಪ್ರಬಲವಾದಂಥ ಒಂದು ಶಕ್ತಿ ಯಾವುದು ಕರ್ನಾಟಕದಲ್ಲಿ ಅಂತ ಹೇಳಿದ್ರೆ ಹಳೆ ಮೈಸೂರು ಭಾಗದಲ್ಲಿ ಎಸ್ಪೆಷಲಿ JDS ಅಂತ ಇತ್ತು. JDS ಯಾವ ಮಟ್ಟಕ್ಕಿತ್ತು ಅಂತ ಹೇಳಿದ್ರೆ BJPನ ಈ ಭಾಗದಲ್ಲಿ ಅವರು ಅಲೋನೇ ಮಾಡಿರಲಿಲ್ಲ. ಸೊ ಅಲೋ ಮಾಡಿರಲಿಲ್ಲ ಅಂತಂದರೆ ಈ ಭಾಗದ ಜನರು JDS ಮತ್ತು ಕಾಂಗ್ರೆಸ್ಸನ್ನು ಮಾತ್ರ ನೇರ ಇದು ಫೈಟನ್ನು ಇಟ್ಕೊಂಡಿದ್ರು, BJPನ ಅಲೋ ಮಾಡಿರಲಿಲ್ಲ. ಬಟ್ ಇತ್ತೀಚಿನ ದಿನಗಳೇನಾಗ್ತದೆ, ಸ್ವಲ್ಪ ಮಟ್ಟಿಗೆ BJP ಚಿಗುರುಕ ತರೋದು ಯಾಕೆ ಅಂತಂದರೆ, ಸೊ ಥರ್ಡ್ ಈಗ ಅಲ್ಲಿ ಕಾಂಗ್ರೆಸ್ಸು ಮತ್ತು JDS ಅನ್ನು ಬಿಟ್ಟು ಕೆಲವರು ಬೇರೆ ಥರ್ಡ್ ಪಾರ್ಟಿಯನ್ನು ಹುಡುಕ್ತಿದ್ದವ್ರು ಏನು ಮಾಡ್ತಾರೆ, ಕೆಲವರು BJP ಜೊತೆ ಹೋಗ್ತಿರ್ತಕ್ಕಂಥ ನೋಡಿದ್ದೇವೆ. ಆದರೆ ಒಂದು ಸನ್ನಿವೇಶ ಏನಾಗಿದೆ, ಕಳೆದ ಒಂದು ಏನು 2-3 ವರ್ಷದ ಆಲ್ಮೋಸ್ಟ್ 4 ಇಯರ್ಸ್ ನಂತರ ಒಮ್ಮೆ DK Shivakumar ಅವರು ಕಾಂಗ್ರೆಸ್ ಪಕ್ಷ ಅಧ್ಯಕ್ಷರಾದ ನಂತರ ಹಳೆ ಮೈಸೂರು ಭಾಗದ ಚಿತ್ರಣ ಬದಲಾಗಿದೆ. ಒಂದು ಕಾಲದಲ್ಲಿ ಒಂದು ಏನು JDS ಒಕ್ಕಲಿಗರ ಪಕ್ಷ ಅಂತ ಏನು ಕರಿತಿತ್ತು, JDS ಒಕ್ಕಲಿಗರ ಪಕ್ಷವಾಗಿ ಉಳಿದಿಲ್ಲ. ಮತ್ತು ಒಕ್ಕಲಿಗರು ಕೂಡ JDS ಅನ್ನೇ ನಮ್ಮ ಸಮುದಾಯದ ಪಕ್ಷ ಅಂತ ಹೇಳಿ ತೀರ್ಮಾನ ಮಾಡಿಲ್ಲ. ಆಲ್ಮೋಸ್ಟ್ ಒಕ್ಕಲಿಗರು JDS ಅನ್ನು ಬಿಟ್ಟು ಕಾಂಗ್ರೆಸ್ನ DK Shivakumar ಪರವಾಗಿದ್ದಾರೆ. ಆದರೆ ಸ್ವಲ್ಪ ಮಟ್ಟಿಗೆ BJP ಜೊತೆ ಇರ್ಬೋದು ಮತ್ತು JDS ಅಲ್ಲಿ. ಅಂದರೆ ಮೊದಲು 50-50 ಇದ್ದಿದ್ದು JDS ಅವರು ಮತ್ತು BJP ಅವ್ರದ್ದು 20-30% ಇಬ್ಬರು ಸೇರಿ ಬಂದಿದ್ದಾರೆ. ನಾವು ಆಲ್ಮೋಸ್ಟ್ 65 to 70% Vokkaliga ಓಟನ್ನು ಕನ್ಸಾಲಿಡೇಟ್ ಮಾಡೋದಕ್ಕೆ ನಾವು ಸಕ್ಸಸ್ ಆಗಿದ್ದೇವೆ. ಅದೇ ಕಾರಣದಿಂದನೇ ನಾವು 136 ಸ್ಥಾನಗಳನ್ನು
ಅಂದರೆ ನೀವಿದು ವಿಧಾನಸಭೆ ಚುನಾವಣೆ ಲೆಕ್ಕಾಚಾರಗಳಲ್ಲಿ ಹೇಳ್ತಾ ಇದ್ದೀರಾ ಅಥವಾ?
ಅಲ್ಲ, ವಿಧಾನಸಭಾ ಚುನಾವಣೆ ಲೆಕ್ಕಾಚಾರ ಒಂದನ್ನೇ ಮಾತ್ರ ಹೇಳ್ತಾ ಇಲ್ಲ. ಆದರೆ ಇಲ್ಲಿರ್ತಕ್ಕಂಥ ಸೈಕಾಲಜಿಕಲ್ ಎಫೆಕ್ಟ್ ಯಾವಾಗ ಮಾನ್ಯ ಇದು ಇಲ್ಲಿವರೆಗೂ DK Shivakumar ಅವರು ಯಾವತ್ತೂ ಎಫರ್ಟ್ ಹಾಕಿರಲಿಲ್ಲ. ಒಕ್ಕಲಿಗ ಬ್ಯಾಸ್ಟಿಯನ್ನಲ್ಲಿ ನಾವು ಒಂದು ಒಕ್ಕಲಿಗರ ನಾಯಕನಾಗಿ ಬೆಳಿಬೇಕು ಅಂತ ಹೇಳಿ ಯಾವಾಗ ಏನು 2023 ಚುನಾವಣೆಗೆ ಮೊದಲು DK Shivakumar ಅವರ ಅಗ್ರೆಷನ್ನು ಮತ್ತು ಅವರ ಏನು ವಾಕ್ಚಾತುರ್ಯ ಮತ್ತು 100% ಹೇಳಿಲ್ಲ ನಾನು, 65 to 70% ಒಕ್ಕಲಿಗರು ಅವರ ಒಂದು ನಾಯಕತ್ವವನ್ನು ನಂಬಿ, ಅವರ ನಾಯಕತ್ವದ ಗುಣವನ್ನು ನಂಬಿ ಕಾಂಗ್ರೆಸ್ ಜೊತೆ ಬಂದಿದ್ದಾರೆ.
ಒಕ್ಕಲಿಗರು ಎಲ್ಲ ಒಂದು ಕಡೆ ಆಗಿದ್ದಾರೆ ಅಂತ ಹೇಳ್ತಿದ್ದಾರೆ. ಹಾಂ, ಓಕೆ.
ಅದೇ ಕಾರಣದಿಂದ ಈಗ ಹಳೆ ಮೈಸೂರು ಭಾಗದಲ್ಲಿ ನನಗನ್ನಿಸ್ದಂಗೆ ಆಲ್ಮೋಸ್ಟ್ ನಾವು ಎಲ್ಲ ಸ್ಥಾನಗಳನ್ನು ಸ್ವೀಪ್ ಮಾಡ್ತೀವಿ. ಯಾಕೆಂದರೆ ಎರಡು ಕಾರಣದಿಂದ, ಒಂದು JDS ಮತ್ತು BJP ಅವರು ತಾವೇನು ಹೇಳ್ತಿದ್ದೀರಿ, ಇನ್ನು ಕಾಂಗ್ರೆಸ್ನ ವಿರೋಧ ಓಟುಗಳೆಲ್ಲ JDSಗೆ ಹೋಗ್ತಾ ಏನು ಸರಿ JDS ಮತ್ತು BJP ಜೊತೆನಲ್ಲಿ ಹೋದ್ರೆ ಅಂದರೆ ನಾವೇ ನಿಮ್ಗೊಂದು ಪ್ರಶ್ನೆ ಕೇಳ್ತೇನೆ. ಕೇವಲ 6 ಮಂತ್ಸ್ಗೆ ಮೊದಲು ಮೊನ್ನೆ ಇವರು BJP ಮತ್ತು JDSನವ್ರು ಎಷ್ಟು ಬೈಕೊಳ್ತಾ ಇದ್ರು, CAA ಕೇಸ್ಗಳಾಗಿರ್ಬೋದು ಮತ್ತು ಹಿಜಾಬ್ ಜಗಳಗಳಾಗಿರ್ಬೋದು. ಮೊನ್ನೆ ಕುಮಾರಸ್ವಾಮಿ ಅವರು ಹೇಗೆ BJP ಅವರನ್ನು ಹೀನಾಯಮಾನವಾಗಿ ಬೈದಿದ್ದಾರಂತ ನೀವೇ ನೋಡಿದಿರಿ. ಮಾನ್ಯ ಮಾಜಿ ಪ್ರಧಾನಮಂತ್ರಿಗಳಾದ HD ದೇವೇಗೌಡರು ಯಡಿಯೂರಪ್ಪನವರ ಯಾವ ಭಾಷೆನಲ್ಲಿ ಬೈದಿದ್ದಾರೆ ಅಂದರೆ, ಒಂದು ಕಾಲದಲ್ಲಿ JDS ಅವರು ಹೇಳ್ತಾ ಇದ್ರು ಕೋಮುವಾದಿ BJPಯನ್ನು ಹೊರ ಇಡೋದಕ್ಕೋಸ್ಕರ ನಾವು ಕಾಂಗ್ರೆಸ್ ಜೊತೆ ಬಂದಿದ್ದೀವಿ ಅಂತ ಹೇಳ್ತಿದ್ದಾರೆ. ಬಟ್ ಇವತ್ತು ಸೆಕ್ಯುಲರ್ ಪಕ್ಷವನ್ನು ದೂರ ಇಡೋದಕ್ಕೋಸ್ಕರ ನಾವು BJP ಜೊತೆ ಹೋಗಿದ್ದಾರೆ ಅಂದರೆ ಇದು ಡಬಲ್ ಸ್ಟ್ಯಾಂಡರ್ಡ್ ಹಿಪೋಕ್ರಸಿ ಅಲ್ವೇ? ಅಂದರೆ ಏನಾಗ್ತಿದೆ, BJP ಮತ್ತು JDS ಎರಡೂ ಪಕ್ಷಗಳು ರಾಜ್ಯದಲ್ಲಿ ಅವನತಿ ಹಂತಕ್ಕೆ ಬಂದಿದೆ. BJP already ದಕ್ಷಿಣ ಕರ್ನಾಟಕದಲ್ಲಿ ಅವನತಿ ಹೊಂದಿದೆ. ಅಂದರೆ ದಕ್ಷಿಣ ಕರ್ನಾಟಕ
ಈಗ ಸೆಕ್ಯುಲರ್ ಪಕ್ಷವನ್ನ ದೂರ ಇಡಬೇಕು ಅಂತ ಯಾರು ಹೇಳ್ತಿರೋದು?
JDS ಅವರು ಅದೇ ತಾನೇ ಹೇಳ್ತಾ ಇರೋದು ಅವರು.
JDS ಅವರು. ಸೆಕ್ಯುಲರ್ ಪಕ್ಷ ಅಂತ ಪಕ್ಷದ ಹೆಸರಲ್ಲೇ ಇದೆ.
ನಾವು ಕಾಂಗ್ರೆಸ್ ಪಕ್ಷವನ್ನು ಅಲ್ಲ, ಸೆಕ್ಯುಲರ್ ಹೆಸರಿದೆ, ಕೇಸರಿ ಯಾವಾಗ ಹಾಕೊಂಡ್ರು ಅದೇ ಕಾರಣದ ಅವ್ರು ಹೇಳ್ತಾ ಇದ್ದಾರೆ ಸೆಕ್ಯುಲರ್ ಅನ್ನೋದನ್ನ ದಯವಿಟ್ಟು ಹೊರಗಡೆ ಬಿಡಿ, ನಾವು ಸೆಕ್ಯುಲರ್ ಬಿಟ್ಬಿಟ್ಟಿದ್ದೀವಿ ಅಂತ ಹೇಳಿ.
ಓ, ಕೇಸರಿ, ಒಂದ್ ನಿಮಿಷ ಇರಿ, ಒಂದ್ ನಿಮಿಷ.
ಅಗೋರ ರಾಷ್ಟ್ರಧ್ವಜದಲ್ಲಿ.
ಕೇಸರಿ ಅನ್ನುವಂಥದ್ದು ಅಂದ್ರೆ, ಕೇಸರಿ ಅನ್ನುವಂಥದ್ದನ್ನ ಏನು ಅಂದ್ರೆ ಧರ್ಮಕ್ಕೆ ನೀವು ಇದು ಮಾಡ್ತಾ ಇದ್ದೀರಿ.
ನಾನಲ್ಲ ಹೇಳಿರೋದು, ಅದೇ ಮಾನ್ಯ ಕುಮಾರಸ್ವಾಮಿ ಅವರು ಕಾಂಗ್ರೆಸ್ ಅನ್ನ ಕ್ರಿಟಿಸೈಸ್ ಮಾಡ್ತಾ ಇದ್ದಾರೆ.
ಹಾ,
ಈಗ ಕೇವಲ 6 ತಿಂಗಳ ಹಿಂದೆ ಕೋಮುವಾದಿ ಬಿಜೆಪಿಯನ್ನ ಗ್ರಾಮ ಪಂಚಾಯತಿ ಮಟ್ಟದಿಂದ ರಾಷ್ಟ್ರ ಮಟ್ಟದವರೆಗೂ ಕೋಮುವಾದಿ ಬಿಜೆಪಿಯನ್ನ ದೂರ ಇಡೋ ಒಂದೇ ಕಾರಣದಿಂದ ನಾವು ಮೈತ್ರಿ ಮಾಡ್ಕೊಳ್ತಿದ್ವಿ ಅಂತ ಹೇಳ್ತಾರೆ.
ಓ,
ಇವತ್ತು ಅದೇ ಮೈತ್ರಿಯನ್ನ ನಾವು ತಪ್ಪು ಮಾಡ್ಬಿಟ್ಟು ಮೈತ್ರಿಗಳಂದ್ರೆ ಪವರ್ ಏನು
ನೀವು ಕೇಸರಿ ಅನ್ನೋದು ಹಿಂದುತ್ವದ ವಿಚಾರಕ್ಕೆ ಹೇಳ್ತಾ ಇದ್ದೀರಿ. ಓಕೆ, ಆಯಿತು.
ನಾನು ಹೇಳ್ತಿರೋದಲ್ಲ ಸ್ವಾಮಿ, ಇದನ್ನ ಮಾನ್ಯ ಕುಮಾರಸ್ವಾಮಿ ಅವರು ಹೇಳಿರ್ತಕ್ಕಂಥ
ಹಾ, ಆಯಿತು, ಓಕೆ, ಆಯಿತು, ರೈಟ್
ಅಲ್ಲ,
ವಿಚಾರಗಳನ್ನ ನಾನು ಹೊರಗಡೆ
ರೈಟ್. ಒಂದು ನಿಮಿಷ
ರಾಜಕೀಯದಲ್ಲಿ ಯಾರು ಶತ್ರುಗಳು ಅಲ್ಲ, ಮಿತ್ರರು
ತರ್ತಿದ್ದೇನೆ ಅಷ್ಟೇ.
ಹೇಳ್ತೀನಿ, ಒಂದು ನಿಮಿಷ.
ಅಲ್ಲ.
ಅಂದರೆ ಹಿಂದೂ ಹಾಗಾದರೆ ಜಾತ್ಯತೀತತೆಯಿಂದ ಹೊರಗಡೆ ಇದೆಯಾ?
ಹಿಂದಿನ ಹೇಳಿಕೆಗಳನ್ನು ಇಟ್ಕೊಂಡು.
ಯಾರು?
ಹಿಂದೂ ಜಾತ್ಯತೀತತೆಯಿಂದ ಹೊರಗಡೆ ಇದೆ.
ಆಬ್ವಿಯಸ್ಲಿ ಎರಡು ಹಿಂದೂ ಧರ್ಮದಲ್ಲಿ ಎರಡು ಹಿಂದೂಗಳಿದ್ದಾವೆ.
ಹಾ
ಒಂದು ನಾವೆಲ್ಲ ನಂಬಿರ್ತಕ್ಕಂಥ ಒಂದು ಭಕ್ತಿಪೂರ್ವಕ ಹಿಂದೂ, ಇನ್ನೊಂದು BJP ನಂಬಿರ್ತಕ್ಕಂಥ ಕಳ್ಳ ಹಿಂದೂ.
ಹಾ, ಈ ಜಾತ್ಯತೀತತೆ ಅಂದ್ರೆ ಏನು?
ಅಲ್ಲಲ್ಲ, ನೀವು ಮಾತು ನನ್ನ ಮಾತು ಸರಿಯಾಗಿ ಕೇಳಿಸ್ಕೊಳ್ಳಿಲ್ಲ ನೀವು.
ಹಾ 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 ಹಾ
ಎರಡು, ಒಂದು ನಾವೆಲ್ಲ ನಂಬಿರ್ತಕ್ಕಂಥ ಭಕ್ತಿಪೂರ್ವಕ ಎಲ್ಲರನ್ನೂ ಒಗ್ಗೂಡಿಸಿ ತೆಗೆದುಕೊಂಡು ಹೋಗ್ತವಂಥ ಹಿಂದೂ ಧರ್ಮ ಒಂದು, BJPಯ ಕಳ್ಳದ ಹಿಂದೂ BJPಯವ್ರದ್ದು ಒಂದು ಧರ್ಮ ಇದೆ. ಸೊ ಹಾಗಾಗಿ ನಾವು ಆ ಧರ್ಮದಕ್ಕೆ ಕಳ್ಳ ಧರ್ಮದಕ್ಕೆ ಸೇರಿದವರಲ್ಲ ನಾವು.
ಹಾ,
BJPಯ ಕಳ್ಳ ಧರ್ಮ BJP ನಾಟಕ ಇದೆಯಲ್ಲ ಅದಕ್ಕೆ ಸೇರಿದವರಲ್ಲ ನಾವು. ನಾವೇನಿದ್ರು ಪ್ರತಿಯೊಬ್ಬರು ಈ ದೇಶದಲ್ಲಿ ಈ ಭೂಮಿ ಮೇಲೆ ಬದುಕುವ ಪ್ರತಿಯೊಬ್ಬರಿಗೂ ಬದುಕುವ ಹಕ್ಕಿದೆ.
ಓಕೆ, ರೈಟ್ ರೈಟ್. ಹಾ, ನೀವು ಜಾತ್ಯತೀತತೆಯ ಒಳಗೆ ಹಿಂದೂ ಇಲ್ಲ ಅಂತ ಹೇಳ್ತಾ ಇದ್ದೀರಿ.
ಸಾಂವಿಧಾನಿಕವಾಗಿ ಏನು ಹಕ್ಕಿದೋ ಅದು ಅಲ್ಲ. ಜಾತ್ಯತೀತ
ಜಾತ್ಯತೀತತೆ ಅಂದ್ರೆ ಅದು ಹಿಂದುವನ್ನ ಬಿಟ್ಟು ಉಳಿದದ್ದೆಲ್ಲ ಜಾತ್ಯತೀತತೆ.
no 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 ಜಾತ್ಯತೀತತೆ ಅಂತಂದ್ರೆ ಯಾವುದೇ ಧರ್ಮಾಧಾರಿತ, ಯಾವುದೇ ಜಾತಿ ಆಧಾರಿತ ಎಲ್ಲರನ್ನೂ ಒಂದು ಎನ್ನುವ ಯೋಚನೆ ಮಾಡೋದೇ ನಮ್ಮ ಜಾತ್ಯತೀತತೆ.
ಹಾ,
ಆದರೆ BJPದಲ್ಲ. ಅವರು ಯಾವಾಗ್ಲೂ ಅವರ ರಾಜಕೀಯ ಲಾಭಕ್ಕೋಸ್ಕರ ಅವರ ಒಂದು ಈ ಡಿವೈಡ್ ಅಂಡ್ ರೂಲ್ ಏನು ಫಾಲೋ ಮಾಡ್ತಿದ್ದಾರೆ ಅಷ್ಟೇ.
ರೈಟ್ ರೈಟ್, ಓಕೆ.